ಮದ್ಯ ಸೇವನೆ ಮಾಡಿ ವಾಹನ ಚಾಲನೆ ಮಾಡುತ್ತಿರುವುದರಿಂದ ಅಪಘಾತಗಳು ಸಂಭವಿಸುತ್ತಿದ್ದು, ಮಡಿಕೇರಿ ನಗರ ವೃತ್ತ ನಿರೀಕ್ಷಕ ಪಿಕೆ ರಾಜು ನೇತೃತ್ವದಲ್ಲಿ ಮಡಿಕೇರಿಯ ಖಾಸಗಿ ಬಸ್ ಚಾಲಕರನ್ನು ಆಲ್ಕೋಮೀಟರ್ನಿಂದ ಪರೀಕ್ಷೆ ಮಾಡಲಾಯಿತು. ಸೋಮವಾರಪೇಟೆ ತಾಲೂಕಿನ ಸಿದ್ದಲಿಂಗಪುರ ಗ್ರಾಮದಲ್ಲಿ ಖಾಸಗಿ ಬಸ್ ಮತ್ತು ದ್ವಿಚಕ್ರ ವಾಹನದ ನಡುವೆ ಅಪಘಾತ ಸಂಭವಿಸಿ ದ್ವಿಚಕ್ರ ವಾಹನ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಬಸ್ ಚಾಲಕ ಕಂಠಪೂರ್ತಿ ಕುಡಿದಿದ್ದನೆಂದು ವರದಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಿರುವ ಪೊಲೀಸರು ಡ್ರಿಂಕ್ ಅಂಡ್ ಡ್ರೈವ್ ಪ್ರಕರಣವನ್ನು ಪತ್ತೆ ಹಚ್ಚುವ ಜೊತೆಗೆ ಚಾಲಕರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಮಡಿಕೇರಿಯ ಖಾಸಗಿ ಬಸ್ ನಿಲ್ದಾಣಕ್ಕೆ ತೆರಳಿದ ಪೊಲೀಸರು ಚಾಲಕರನ್ನು ಆಲ್ಕೋಮೀಟರ್ನಿಂದ ಪರೀಕ್ಷೆಗೊಳಪಡಿಸಿದ್ರು. ಆಲ್ಕೋಹಾಲ್ ವಿತ್ ಟೆಸ್ಟರ್ನಲ್ಲಿ ಅಲ್ಲಿದ್ದ ಏಳು ಮಂದಿ ಚಾಲಕರದ್ದು ಝೀರೋ ಪರ್ಸೆಂಟ್ ತೋರಿಸುತ್ತಿತ್ತು. ಚಾಲಕರು ಮದ್ಯ ಸೇವಿಸದಿರುವುದು ದೃಢಪಟ್ಟಿತ್ತು. ಕುಡಿದು ವಾಹನ ಚಾಲನೆ ಮಾಡುವುದರಿಂದ ಸಾಕಷ್ಟು ಅನಾಹುತ ಸಂಭವಿಸುವ ಕಾರಣ ಮದ್ಯ ಸೇವನೆ ಮಾಡದಂತೆ ಪೊಲೀಸರು ಜಾಗೃತಿ ಮೂಡಿಸಿದರು.
ಹೆಸರೇನು?
ಸೋಮಕುಮಾರ್.
ಯಾವುದು ಲೈನ್, ಎಲ್ಲಿಂದ ಎಲ್ಲಿಗೆ?
ಅದು ಬೆಳಿಗ್ಗೆ ಸಿದ್ದಾಪುರ ಮಡಿಕೇರಿ, ಮೂರ್ನಾಡು ಪಾರಣೆ, ಕಡಬ ವಿರಾಜಪೇಟೆ, ಅಮ್ಮತ್ತಿ ಸಿದ್ದಾಪುರ, ಗೋಣಿಕೊಪ್ಪ
ಹಾಂ, ಓಕೆ. ಹ್ಞೂ ಹ್ಞೂ ನೆನ್ನೆ ಒಂದು ಬಕ್ಸ ಬಸ್ ಆಕ್ಸಿಡೆಂಟ್ ಮಾಡಿ ಡೆತ್ ಆಗಿದೆ, ಗೊತ್ತಾಯ್ತಾ? ಎಲ್ಲಿ ಆಗಿದ್ದದು?
ರಾಮ ಸಿದ್ದಾಪುರ.
ಯಾವ ಬಸ್ಸು?
ಭಗವತಿ.
ಓಕೆ. ಚಾಲಕರು ನಿಮ್ಗೆ ಪರಿಚಯ ಇದ್ದವರಾ? ಏನು ಹೆಸರು ಅವರು?
ಮುರುಗೇಶ್ ಮುರುಗೇಶ್.
ಮುರುಗೇಶ್. ಹ್ಞೂ ಕುಡಿದು ವಾಹನ ಚಲಾಯಿಸಿದ್ದಾರೆ, ಗೊತ್ತಾಯ್ತಾ? ಹ್ಞೂ ಅದಕ್ಕೆ ಈಗ ಎಲ್ಲ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಮಡಿಕೇರಿವರೆಗೂ ಬರುತ್ತಾ ಏಳುವರೆಗೆ?
ಹ್ಞೂ ಕಟ್ ಮಾಡೋದು.
ಇಲ್ಲ ಇಲ್ಲ. ಹಂಗೆ ನೋಡಿಲ್ಲ.
ಝೀರೋ ಇದೆ. ಈ ದಿನ ನಾವು ಪರಿಶೀಲನೆ ಮಾಡಿದ ಎಲ್ಲ ಚಾಲಕರು ಝೀರೋ ಇದೆ, ಆಯ್ತಾ? ನೀವು ಇದೇ ರೀತಿ ಸಾರಿಗೆನಲ್ಲಿ ಪ್ರಯಾಣ ಮಾಡಿಸ್ತೀರಾ ಅಂತಂದ್ರೆ, ಸಾರ್ವಜನಿಕ ಸಾರಿಗೆ ಚಾಲಕರು ಅಂತಂದ್ರೆ ನಿಮ್ಮ ಕುಟುಂಬ ಅಷ್ಟೇ ಅಲ್ಲ, ಆ ಸಮಯದಲ್ಲಿ ನಿಮ್ಮ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕರ, ಮತ್ತು ಅದರಲ್ಲಿ ಹಿರಿಯರು ಇರ್ತಾರೆ, ಮಕ್ಕಳು ಇರ್ತಾರೆ, ವಿದ್ಯಾರ್ಥಿಗಳಿರ್ತಾರೆ, ಯುವಕರು ಇರ್ತಾರೆ, ಯುವತಿಯರು ಇರ್ತಾರೆ, ಆ ಹಿರಿಯ ನಾಗರಿಕರು ಇರ್ತಾರೆ, ಎಲ್ಲರ ಜೀವವೂ ಕೂಡ ನಿಮ್ಮ ಕೈಲಿರುತ್ತೆ. ಈಗ ನಿನ್ನೆ ಕುಶಾಲನಗರ ಗ್ರಾಮಾಂತರ ಠಾಣೆ ವ್ಯಾಪ್ತಿನಲ್ಲಿ ನೋಡಿ ಏನಾಯ್ತದು? ಹಾಂ, ಗೊತ್ತಾಯ್ತಲ್ಲ ವಿಚಾರ, ಏನಾಯ್ತದು?
ಡೆತ್ ಆಗಿದೆ.
ಹಾಂ, ಡೆತ್ ಆಗಿದೆ, ಸಾವಾಗಿದೆ. ಕಾರಣ ಏನು? ಪರೀಕ್ಷೆ ಮಾಡಿದ್ರೆ ಅವ್ರು ಮದ್ಯಪಾನ ಮಾಡಿದ್ದಾರೆ. ಮದ್ಯಪಾನ ಮಾಡಿ ಹಂಗೆ ವಾಹನ ಚಲಾಯಿಸ್ಬೋದಾ?
ಈ ಸಂದರ್ಭ ಎಎಸ್ಐ ನಂದಕುಮಾರ್, ಸಂಚಾರಿ ಠಾಣಾಧಿಕಾರಿಗಳಾದ ತಮ್ಮಯ್ಯ, ಕಾನ್ಸ್ಟೇಬಲ್ ಸುನಿಲ್ ಕುಮಾರ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.